ಹಾರೂಗೇರಿ ಪಟ್ಟಣದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘದವರಿಂದ ಕಬ್ಬಿನ ಬೆಳೆಗೆ ಬೆಂಬಲಿತ ಬೆಲೆ ಘೋಷಣೆ ಮಾಡಬೇಕೆಂದು ಗುರ್ಲಾಪುರ ಕ್ರಾಸ್ದಲ್ಲಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವುದು ಹಾಗೂ ಸರ್ಕಾರವು ಯಾವುದೇ ಕ್ರಮ ಕೈಗೊಳ್ಳದಿದ್ದ ಕಾರಣ ಇಂದು ಹಾರೂಗೇರಿ ಪಟ್ಟಣದಲ್ಲಿ ಪ್ರತಿಭಟನೆ ಕಾವು ಪ್ರಾರಂಭವಾಗಿದೆ. ಇನ್ನು ಮುಂದೆ ಸರ್ಕಾರವು ಎಚ್ಚೆತ್ತುಕೊಂಡು ಬೆಲೆ ನಿಗದಿ ಮಾಡದಿದ್ದರೆ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘದವರು ಪ್ರತಿಭಟನೆ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ರೈತ ಸಂಘದ ಪದಾಧಿಕಾರಿ ಬಾಬುಗೌಡ ಪಾಟೀಲ್ ತಿಳಿಸಿದರು. ಪ್ರತಿನಿಧಿ ಹನುಮಂತ್ ಸನ್ನಕ್ಕಿನವರ್, UK first news, Raibag.
ನಮ್ಮ ಮ್ಯಾಲೇನು ಆರಿಸಿ ಕಳಿಸಿದ್ರಲ್ಲ ಉಸ್ತುವಾರಿ ಸಚಿವರಾಗಲಿ, ನಮ್ಮ MLAಗಳ, MPಗಳ, ನಮ್ಮ ಪ್ರಿಯಾಂಕಾ ಅಕ್ಕಗಳು ಏನಾಗೈತಿ ಹೇಳ್ರಿ ನೋಡು. ಎಲ್ಲಾರು ಬಂದು ಸ್ವಲ್ಪ ಅಲ್ಲಿ ಮಾತಾಡಬೇಕಲ್ಲ. 3 ರೂಪಾಯಿ ಕಿಲೋ ಇನಕತಕ ಕಬ್ಬ ಕೊಟ್ಟಿದ್ದೀರಿ, ಮ್ಯಾಲಿನ ಎಂಟನೇ ಕೊಡ್ರಿ ಸಾವ್ಕಾರ, ಬರೇ ಒಂದ್ ಎಂಟನೇ ಕೊಡ್ರಿ ಅಂದ್ರೆ ಯಾರೊಬ್ರು ಕೂಡ ಆಗ್ತಾ ಇರಲ್ಲ. ಹೆಂಗ್ ಮಾಡೋದು ಹೇಳ್ರಿ ನೋಡ್ನು. ನಾಲ್ಕನೇ ಈ ಮೂರನೇ ದಿವ್ಸ ಮುಗಿದಿಗೆ ನಾಲ್ಕನೇ ದಿವ್ಸ ಚಾಲು ಆತ್ರಿ. ಈಗ ಬರೇ ಎಂಟನೇ ಕೇಳಿದ್ರು ಬರ್ತಾರ, ಬರೇ ಎಂಟನೇ ಫ್ಯಾಕ್ಟ್ರಿ ಸಾವ್ಕಾರಗಳು ಬರೇ ಎಂಟನೇ.
ನಿನ್ನೆ ಅಲ್ಲಿ ಬಂದರೆ ನಿನ್ನೆ ರಿಕ್ಷಾ ತಗೊಂಡು ಅಲ್ಲಿ ಬಂದರೆ.
ಹಾ. ಇಲ್ಲ, ಅದಕ್ಕೆ ದಯಮಾಡಿ ಎಲ್ಲ
ಇವತ್ತಿನ ದಿವಸ ಹಾರೂಗೇರಿ ಮತ್ತು ಹಾರೂಗೇರಿ ಕ್ರಾಸ್ನಲ್ಲಿ ಪ್ರತಿಭಟನೆ ಮಾಡಲು ಕಾರಣವೇನೆಂದರೆ, ಇವತ್ತಿಗೆ ನಾಲ್ಕನೇ ದಿವಸ ಕಾಲಿಟ್ಟ ಗುರ್ಲಾಪುರ ಕ್ರಾಸ್ನಲ್ಲಿ ಲಕ್ಷಾಂತರ ಜನ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲು ರಾಜ್ಯ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರ ಇವತ್ತಿನವರೆಗೂ ಕಣ್ಣು ತೆರೆದಿಲ್ಲ. ಇವತ್ತಿಗೂ ಎಲ್ಲ ಜಿಲ್ಲಾದ್ಯಂತ ಹಳ್ಳಿಯಲ್ಲಿ ಎಲ್ಲ ಪ್ರತಿಭಟನೆ ಇವತ್ತಿಗೆ 10 ಗಂಟೆಗೆ ಸ್ಟಾರ್ಟ್ ಆಗೈತಿ. ಎಲ್ಲ ಸಾಯಂಕಾಲವರೆಗೆ ಬೆಳಗಾವಿ ಡಿಸ್ಟಿಕ್ದಾಗ ಎಷ್ಟೋ ಹೆದ್ದಾರಿಗಳು ಎಲ್ಲ ಬಂದ್ ಮಾಡ್ಲಾಗದ ಅಂತ ಹೇಳಲಾಗತ್ತೆ. ರಾಜ್ಯ ಹೆದ್ದಾರಿ ಇವತ್ತು ಸಾಯಂಕಾಲವರೆಗೆ ಏನೋ ತೀರ್ಮಾನ ಬರ್ಲಿಕ್ಕೆ ರಾಜ್ಯ ಹೆದ್ದಾರಿನೂ ಬಂದ್ ಮಾಡ್ತೇವೆ ಅಂತೇಳಿ ಹೇಳಕ್ಕೆ ಇಚ್ಛಪಡ್ತೀನಿ ಇವತ್ತಿನ ದಿವಸ. ಇಲ್ಲ, ಫ್ಯಾಕ್ಟ್ರಿ ಯಾವ ಸ್ಟಾರ್ಟ್ ಇಲ್ಲ ಇವಾಗ ನಮ್ಮ ಹತ್ರ. ನಮ್ಮ ಕರ್ನಾಟಕದಲ್ಲಿ ಯಾವ ಫ್ಯಾಕ್ಟ್ರಿ ಸ್ಟಾರ್ಟ್ ಇಲ್ಲ. ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಯಾವ ಕೆಲವೊಂದು ನಮ್ಮ ರೈತರು ಹೊಂಟವು. ಯಾಕೆ ಹೊಂಟವಪ್ಪ ಅಂದ್ರೆ ಬಿಲ್ಲಲ್ಲಿ 3500, 600 ಬಿಲ್ ಕೊಡತ್ತಾರೋ ಅಂಥ ರೈತರು ನೀವು ಹೋಗೋರ್ದ್ರ ರೈತರು ರೊಕ್ಕ ಹೆಚ್ಚಿನ ಬೆಲೆ ಬರತೈತೆ, ಕಳ್ಸಿ ನಾವು ಕಳಿಸ್ಕೊಡತ್ತೇವೆ. ನಾವು ಒಪ್ಕೊಂಡಿಲ್ಲ. 3500 ಕೊಟ್ರೆ ನಮ್ಗೆ ಇದನ್ನ ಕರ್ನಾಟಕದಾಗ ಇದನ್ನ ಆಗುತ್ತೆ, ಆ ಥರ ಎಲ್ಲ ಒಪ್ಪಂಗಿಲ್ಲ ಅಂತ ಹೇಳ್ಬಿಟ್ಟಿದ್ರು.
ಈಗ ಇಷ್ಟೆಲ್ಲ ನೀವು ಪ್ರತಿಭಟನೆ ಮಾಡ್ರು ಸರ್ಕಾರ ಮಣಿತಾ ಇಲ್ಲ. ಈಗ ಏನು ಮಾಡ್ಬೇಕಂತ ಮುಂದಿನ ಉದ್ದೇಶ ಏನು ಮಾಡ್ಬೇಕು?
ನಾವು ರೇಟ್ ಘೋಷಣೆ ಆಗುವವರೆಗೆ ಕರ್ನಾಟಕ ತುಂಬ ಆದ್ಯಂತ ಎಲ್ಲ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತೇವೆ. ಎಲ್ಲ ಅಂಗಡಿ ಮುಂಗಟ್ಟು ಸುಕಟ ನಾಳೆಯಿಂದ ಎಲ್ಲ ಬಂದ್ ಮಾಡೋಕೆ ಇಚ್ಛೆ ಪಡ್ತೇವೆ.
ತಮ್ಮ ಹೆಸರು?
ಬಾಬುರಾವ್ ಪಾಟೀಲ್, ರಾಜ್ಯ ರೈತ ಸಂಘ ಸಂಚಾಲಕರು.
ಇದಲ್ಲದ ಇನ್ನೊಂದು ವಿಷಯ ಏನಂದ್ರೆ, ಪ್ರತಿಯೊಂದಕ್ಕೆ ಇವತ್ತ ಮಾರ್ಕೆಟ್ನಾಗ ರೇಟ್ ಹೆಚ್ಚಾಗ್ಯಾವ. ಒಂದು DAP ತಗೋರಿ, ಒಂದು ಯೂರಿಯಾ ತಗೋರಿ, ಒಂದು MOP ತಗೋರಿ. ಇವತ್ತು 3-4 ವರ್ಷದಿಂದ ಏನ್ ರೇಟ್ ಇತ್ತು, ಇವತ್ತು ಏನ್ ರೇಟ್ ಆಗೈತಿ? ಆದ್ರೆ ಮಾರ್ಕೆಟಿಗೆ ನಾವ್ ಎಲ್ಲಾ ಬೆಳೆದ ಇವತ್ತು ನಾವು ಒಂದು ಎಕರೆಗೆ 50 ಟನ್ ಬಿತ್ತಂದ್ರೆ ಎಲ್ಲಾ ಖರ್ಚು ವೆಚ್ಚ ಹೋಗಿ ನಮ್ಮ ರೈತರಿಗೆ 30ರಿಂದ 35 ಸಾವಿರ ರೂಪಾಯಿ ಐತಿ. 30-35 ಸಾವಿರ ರೂಪಾಯಿ ಮಕ್ಕಳು ಶಾಲೆ ಹೆಂಗ್ ಕಲಿಸ್ತಾನು, ತನ್ನ ಸಂಸಾರ ಹೆಂಗ್ ನಡ್ತಾ ಹೋದ್ರ ಮುಂದಿನ ದಿನಮಾನಗಳಲ್ಲಿ ನೀವು ತಕ್ಕ ಶಾಸ್ತಿಯನ್ನ ಅನುಭವಿಸ್ತೀರಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ.